ಸೊ ಪ್ರಶಾಂತ್ ನಾಯ್ಕ್ ಸರ್ ಮತ್ತು ಶ್ರೀನಿವಾಸ್ ಬಾಬು ಅಂತ ದೊಡ್ಡ ಎಡಿಟರ್ ಅವರು, ನಿಮ್ಗೆಲ್ಲರಿಗೂ ಗೊತ್ತಿರುವಂಥದ್ದೇ. ಅವರು ಸ್ವಲ್ಪ ವರ್ಕ್ ಇರೋದ್ರಿಂದ ಬಂದಿಲ್ಲ ಇವತ್ತು. ಆ್ಯಂಡ್ ನಮ್ಮ ಡಿಸ್ಟ್ರಿಬ್ಯೂಟ್ರು ವೆಂಕಟ್ ಗೌಡ್ರು. ಸೊ ಇವ್ರು ಮೂರು ಜನದಿಂದ ಈ ಸಿನಿಮಾ ಇಲ್ಲಿ ತನಕ ಬಂದಿದೆ ಇವತ್ತು. ಸಾಕಷ್ಟು ಒಂದು ಅಡೆತಡೆಗಳೆಲ್ಲ ಆಯಿತು. ಸೊ ಅದೆಲ್ಲ ದಾಟ್ಕೊಂಡು ಬಂದಿರೋದಕ್ಕೆ ಕಾರಣ ಇವ್ರು ಮೂರು ಜನನೇ. ಬನ್ನಿ ಸರ್. ಎಸ್, ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಮೇಡಮ್ ಹೇಳಿದ್ರು, Kanna Mucche Kaade Goode. ನಾವು ಈ ಟೈಟಲ್ ಕೇಳಿದ ತಕ್ಷಣ ಚಿಕ್ಕ ವಯಸ್ಸದೊಂದು ನೆನಪಾಗುತ್ತೆ ಆಟ ಅಂತೆಲ್ಲ ಹೇಳಿದ್ರು. ಹೌದು, ಅದು ನಿಜನೇ. ಬಟ್ ನಾನೆಲ್ಲೋ ಕೇಳಿರೋವಂಥದ್ದು Kanna Mucche Kaade Goode. ನಾವೇನು ಅದು ಹೇಳ್ತೀವಿ, Kanna Mucche Kaade Goode, ಉದ್ದಿನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ನಿಮ್ಮ ಅಕ್ಕಿ ಹೊತ್ತುಕೊಳ್ಳಿ ಅಂತ ಏನು ಹೇಳ್ತೀವಿ. ಸೊ ಅದು ಎಲ್ಲ ಕೇಳಿರೋಂಥದ್ದು. ಅದು ಆ್ಯಕ್ಚುಲಿ ಒಂದು ಸಾವಿನ ಗೀತೆ ಅಂತೆ, ಸಾವಿನ ಗೀತೆ ಅಂತೆ. ಸೊ ಪ್ರತಿಯೊಂದು ಲೆಟರ್, ಪ್ರತಿಯೊಂದು ಲೈನು ರಿಲೇಟೆಡ್ ಆಗುತ್ತೆ ಅದಕ್ಕೆ. Kanna Mucche Kaade Goode, ಕಣ್ಣು ಮುಚ್ಚಿದ್ರೆ ಕಾಡೆಗೂಡು, ಉದ್ದಿನ ಮೂಟೆ ಉರುಳೆ ಹೋಯ್ತು, ಉದ್ದಿನಂತ ಮನುಷ್ಯನ ಮೂಟೆ ಉರುಳೆ ಹೋಯ್ತು, ನಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ, ಪ್ರಾಣ ಪಕ್ಷಿಯನ್ನು ಅಕ್ಕಿ ಬಿಟ್ಟೆ, ನಿಮ್ಮ ಅಕ್ಕಿ ಔತುಕೊಳ್ಳಿ, ನಾವು ಬಿಟ್ವಿ, ನೀವು ಹುಷಾರಾಗಿ ಕಾಪಾಡ್ಕೊಳ್ಳಿ, ಯಾರಾದ್ರೂ ಕೂಕ ಅಂದ್ರೆ ಕೂಕ್ ಅನ್ನಕ್ ಹೋಗ್ಬೇಡಿ, ಬಂದು ಇಟ್ಕೊಂಡ್ಬಿಡ್ತಾರೆ. <laughs> ಸೊ ಆತರ ಈ ಚಿತ್ರದಲ್ಲೂ ಅಷ್ಟೇ ಕೆಲವೊಂದು ಸನ್ನಿವೇಶಗಳು ನಮ್ಮ ಹೀರೋ ಹೀರೋಯಿನ್ ಫೇಸ್ ಮಾಡೋದಂತ ಆಗಿರ್ಬೋದು, ಕೆಲವೊಂದು ಸಿಚುಯೇಷನ್ಗಳು ಇದಕ್ಕೆ ರಿಲೇಟೆಡ್ ಆಗಿರುವಂಥದ್ದು ಕೆಲವು ಇದಾವೆ. ಸೊ ಅದನ್ನ ನಾವು ಬೇಸಾಗಿ ಇಟ್ಕೊಂಡು Kanna Mucche Kaade Goode ಅನ್ನೋ ಒಂದು ಟೈಟಲ್ನ ನಾವು ಮಾಡ್ಕೊಂಡಿದೀವಿ. ಅಂಡ್ ಈ ಅದ್ಭುತವಾದಂಥ ಟೈಟಲ್ ಕೊಟ್ಟಂತ ನಮ್ಮ ಡೈರೆಕ್ಟರ್ಗೆ ನಾವು thanks ಹೇಳಬೇಕು. ಸೊ
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ನಮ್ಮ ಪಾತ್ರದ ಬಗ್ಗೆ, ಸೊ ನಂದು ನೆಗೆಟಿವ್ ರೋಲ್ ಮಾಡಿದ್ದೀನಿ, ವಿದ್ಯುತ್ ಅಂತ ನನ್ನ ಕ್ಯಾರೆಕ್ಟ್ರು ನೇಮ್ ಬಂದು.
ನೆಗೆಟಿವ್ ಯಾಕೆ ಚೂಸ್ ಮಾಡ್ಕೊಂಡ್ರೆ?
ಸರ್,
ನೆಗೆಟಿವ್ ಯಾಕೆ ಚೂಸ್ ಮಾಡ್ಕೊಂಡ್ರೆ? ನೀವೇ ನಿಮ್ಮ ಮನೆಯವರೇ ಪ್ರೊಡ್ಯೂಸರು, ನೀವೇ ಪ್ರೊಡ್ಯೂಸರು, ಹೀರೋನೇ ಆಗ್ಬಿಡ್ಬೋದಾಯ್ತಲ್ಲ.
ನೆಗೆಟಿವ್ ಯಾಕೆ ಅಂದರೆ ಆ ಥರ ಅಂತೇನಿಲ್ಲ. ಒಂದು ನನಗೆ ಆ್ಯಕ್ಟಿಂಗ್ ಅನ್ನೋದು ಇಂಟ್ರೆಸ್ಟ್ ಅಷ್ಟೇ, ಹೀರೋನೇ ಆಗಬೇಕು ನೆಗೆಟಿವ್ ಆಗಬೇಕು ಅಂತ ಅನ್ನೋದೇನೂ ಇಲ್ಲ. ಓಕೆ, ಸದ್ಯಕ್ಕೆ ಫಸ್ಟ್ ಫಿಲಮ್ ಯಾವ್ದಾದ್ರು ಸರಿ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದೆ ಅಷ್ಟೇ.
ಬಜೆಟ್ ಓವರ್ ಕ್ರಾಸ್ ಆಯ್ತಾ?
ಆ ಥರ ಏನು ಅನ್ಸಿಲ್ಲ. ಹೌದು, ಒಂದು ಸ್ವಲ್ಪ ಫಸ್ಟ್ ಫಿಲಮ್ ಅಲ್ವಾ, ಒಂಚೂರು ಒಂದು ಇಮ್ಯಾಜಿನೇಷನ್ ಇರಲ್ಲ, ಇಷ್ಟೇ ಇರುತ್ತೆ ಅಷ್ಟೇ ಇರುತ್ತೆ ಅಂತ ನೋಡ್ಕೊಂಡು ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಆಗಿರುತ್ತೆ ಅಷ್ಟೇ. ನಾವು ತಡ್ಕೊಳ್ಳೋ ಅಂಥದ್ದು ಓವರ್ ಕ್ರಾಸ್ ಆಗಿದೆ.
ಈಗ ಯಾವ ಸ್ಟೇಜಲ್ಲಿದೆ ಸಿನಿಮಾ?
ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್. ಅಂದರೆ ರಿಲೀಸು ಹಂತಕ್ಕೆ ಬಂದಿದೆ, ಇನ್ನು ಸೆನ್ಸರ್ ಎಲ್ಲ ಆಗಿದೆ.
ಸೆನ್ಸಾರಲ್ಲಿ ಕತೆ ಎಲ್ಲ ನಿಮ್ಮದೇನಾ?
ಇಲ್ಲ, ನಂದಲ್ಲ, ನಮ್ಮ ಡೈರೆಕ್ಟರ್.